ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ನಮ್ಮ ಬ್ಲೌಸ್ ಜೊತೆಗೆ ನಮಗೆ ಇನ್ನೂ 150 ರೂಪಾಯಿ ಹೆಚ್ಚಿಗೆ ಬರೋವಂಥದ್ದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಡಬಲ್ ತೊಗೊಂಡಿದ್ದೀನಿ. ಇದು ಡೋರಿ ಲೇಸು 18 ಇಂಚಿಗೆ ತೊಗೊಂಡಿದ್ದೀನಿ. 2 ಪೀಸ್ ಇದೆ ಇದು. ಇದು ಹಾಗೇನೆ ಲೆಟ್ಕಾನ್ಸ್ ಮಾಡೋದಕ್ಕೆ ಇದನ್ನು 3.5 ಇಂಚ್ ಅಗಲ, 3.5 ಇಂಚ್ ಟೋಟಲ್ ರೌಂಡಾಗಿ ಕಟ್ ಮಾಡಿರುವಂಥದ್ದು. ಇದನ್ನು ನಾನು 6 ಪೀಸ್ನ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ನೀವು ಯಾವ ಕಲರಲ್ಲಿ ಬೇಕಾದ್ರೂ ಇದನ್ನು ನೀವು ಸ್ಟಿಚ್ ಮಾಡ್ಬೋದು. ಉಳಿದಿರೋವಂಥ ಬಟ್ಟೆ, ಎಕ್ಸ್ಟ್ರಾ ಬಟ್ಟೆಗಳಿರ್ತಾವಲ್ಲ ಅದರಲ್ಲಿ. ಇದು ನೋಡಿ, ಇದು ಕ್ಯಾನ್ವಾಸ್, ಇದು ರಫ್ ಕ್ಯಾನ್ವಾಸ್. ಇದನ್ನು ನಾನು ತೊಗೊಂಡಿದ್ದೀನಿ 20 ಇಂಚಿಗೆ ತೊಗೊಂಡಿದ್ದೀನಿ ಇದನ್ನು ಅಗಲ. ಇದ್ರದ್ದು ಉದ್ದ ಬಂದು 1.5 ಇಂಚ್ ಇದೆ. ಇದು ಕ್ಯಾನ್ವಾಸ್, ಇದು ರಫ್ ಕ್ಯಾನ್ವಾಸಲ್ಲಿ ತೊಗೊಂಡಿರೋದು ನಾನು. ಇದು ನೋಡಿ, ಇದು ಎಕ್ಸ್ಟ್ರಾ ನಾವೆಲ್ಲ ಬ್ಲೌಸು ಸ್ಟಿಚ್ ಮಾಡಿದ್ಮೇಲೆ ಉಳಿದಿರೋ ಅಂಥ ಪೀಸ್ ಇದು. ಇದಕ್ಕೇನು ಎಕ್ಸ್ಟ್ರಾ ಸಪ್ರೇಟ್ ಇದಕ್ಕೆ ಪೀಸ್ ಬೇಕು ಅಂತ ಏನಿಲ್ಲ. ಇದು ಸ್ಯಾರಿಯಲ್ಲಿ ಬಾರ್ಡ್ರು ಅಥವಾ ಬ್ಲೌಸಲ್ಲಿ ಕಟ್ ಮಾಡಿರೋ ಅಂಥದ್ದು ಈ ಥರ ಎಲ್ಲ ಪೀಸ್ಗಳು ಉಳಿದಿರ್ತಾವಲ್ಲ, ಅವನ್ನ ವೇಸ್ಟ್ ಮಾಡೋದಕ್ಕಿಂತ ನಾವು ಈ ರೀತಿಯಾಗಿ ಸ್ಟಿಚ್ ಮಾಡೋದ್ರಿಂದ ಇದರಿಂದ ನಮಗೆ ಎಕ್ಸ್ಟ್ರಾ 100 ಅಥವಾ 150 ರೂಪಾಯಿ ಕೂಡ ನೀವು ಇದರಿಂದ ತಗೋಬೋದು. ನೋಡಿ, ನಾನು ಇದನ್ನು ಸೆಂಟ್ರಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ಬಟ್ಟೆ ಕ್ಯಾನ್ವಾಸ್ ಮಧ್ಯದಲ್ಲಿಟ್ಟು ಇದನ್ನು ನಾನು ಎರಡು ಸೈಡು ಸ್ಟಿಚ್ ಹಾಕ್ಕೋಬೇಕು. ಇದನ್ನು ನೀಟಾಗಿ ಎಲ್ಲೂ ಲೂಸ್ ಬರದೇ ಇರೋ ಹಾಗೆ ಟೈಟಾಗಿ ಎಳೆದು ಸ್ಟಿಚ್ ಹಾಕಿದ್ರೆ ನೀಟಾಗಿ ಕಾಣಿಸುತ್ತೆ ಇದು. ಇದನ್ನು ಒಂದು ಕ್ಯಾನ್ವಾಸ್ಗಿನ್ನ 1/4 ಇಂಚಿನಷ್ಟು ಎಕ್ಸ್ಟ್ರಾ ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಎರಡು ಸೈಡೂ ಅಷ್ಟೇ ಕಾಲು ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೋಬೇಕು. ನಂತರ ಏನು ನಾವು 1/4 ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವೋ ಅದನ್ನು ಈ ರೀತಿ ಒಂದೇ ಸ್ಟೆಪ್ಪಲ್ಲಿ ಒಂದು ಮಡಚಿ ಹೊಲಿಗೆ ಹಾಕ್ಕೋಬೇಕು. ಆನಂತರ ಇದನ್ನು ಈ ಸೈಡ್ ಕೂಡ ನಾವು ಇನ್ನೊಂದು ಸ್ಟಿಚ್ಚು ಏಕ ಹಾಕ್ಕೊಂಡು ಹೋಗಬೇಕು. ಬಾರ್ಡ್ರು ಅಥವಾ ಮಿಕ್ಕಿರೋ ಪೀಸೆಲ್ಲ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ನಾವು. ಅದರಿಂದ ಈ ಥರ ಸ್ಟಿಚ್ ಮಾಡಿದ್ರೆ ನಮಗೂ ಇದರಿಂದ ಕೂಡ ನಾವು ಒಂದು 100ರಿಂದ 150 ರೂಪಾಯಿ ತೊಗೋಬೋದು. ವೇಸ್ಟ್ ಮಾಡಿ ಬಿಸಾಕೋದಕ್ಕಿಂತ ಈ ರೀತಿಯಾಗಿ ಸ್ಟಿಚ್ ಮಾಡ್ಬೋದು. ಬ್ಲೌಸಲ್ಲೇ ಬೇಕು ಅಂದರೆ ಅವರಿಗೆ ಸ್ಟಿಚ್ ಮಾಡಿಕೊಡ್ಬೋದು, ಇಲ್ಲಾಂದರೆ ಸಪ್ರೇಟಾಗಿ ನಾವು ಈ ರೀತಿ ಇದನ್ನ ಸ್ಟಿಚ್ ಮಾಡಿ ಸಪ್ರೇಟಾಗಿ ಸೇಲ್ ಕೂಡ ಮಾಡ್ಬೋದು. ಅದು ಯಾವ ರೀತಿ ಅಂತ ಇದನ್ನು ನೋಡಿ, ಕರೆಕ್ಟಾಗಿ ಸೆಂಟರ್ಗೆ ಮಾರ್ಕ್ ಮಾಡಿಕೊಂಡು ಆ ಡೋರಿ ಲೇಸ್ ಏನಿದೆ ಅದನ್ನು ಕರೆಕ್ಟಾಗಿ ಸೆಂಟರ್ಗೆ ಬರೋ ಹಾಗೆ ರಫ್ ಹಾಕ್ಕೋಬೇಕಾಗುತ್ತೆ ಇದಕ್ಕೆ. ನಂತರ ಇದನ್ನು ಕೋನ್ ಶೇಪಲ್ಲಿ ನಾವು ಮಡಚಬೇಕು ಕರೆಕ್ಟಾಗಿ. ಅದು ಏನು ಎಕ್ಸ್ಟ್ರಾ ಇದೆ ಅದು ನೀಟಾಗಿ ಒಳಗಡೆ ಹೋಗೋ ಹಾಗೆ ಮಡಚಿ ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ಇದು ಒಂದು ಸೈಡ್ ರೆಡಿ ಆಗುತ್ತೆ. ಇದಕ್ಕೆಲ್ಲ ಕಡೆ ಒಂದು ಸ್ವಲ್ಪ ಆದಷ್ಟು ನೀಟಾಗಿ ರಫ್ ಹಾಕಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು ಸೈಡ್ ರೆಡಿ ಆಯಿತು. ಈಗ ಇದು ಇನ್ನೊಂದು ಸೈಡ್ ಕೂಡ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಇದಕ್ಕೆ ಯಾವುದೇ ಪೀಸು ಎಕ್ಸ್ಟ್ರಾ ಅಂತ ತೊಗೊಂಡಿರೋದಲ್ಲ, ಬ್ಲೌಸು ಹೊಲ್ದು ಮಿಕ್ಕಿರೋ ಅಂಥದ್ರಲ್ಲೇ ನಾನು ಇದನ್ನು ಮಾಡ್ತಾ ಇರೋದು. ಯಾವುದಾದ್ರೂ ಬಾರ್ಡ್ರ್ ಆಯಿತು, ಚೆನ್ನಾಗಿರೋದು, ವೈಟು, ಗೋಲ್ಡು, ಬ್ಲ್ಯಾಕಲ್ಲಿ ಈ ಥರ ಎಲ್ಲದಕ್ಕೂ ಮ್ಯಾಚ್ ಆಗುವಂಥದ್ದು ಇರ್ತದಲ್ಲ, ಆ ಥರ ಪೀಸ್ನ ನಾವು ಬಿಸಾಕೋದಕ್ಕಿಂತ ಈ ರೀತಿಯಾಗಿ ಒಂದಷ್ಟು ಮಾಡಿಟ್ಕೋಬೋದು. ಇದ್ರದ್ದು ನಾವು ಏನಿಲ್ಲ, ಒಂದು 100ರಿಂದ 150 ರೂಪಾಯಿವರೆಗೂ ಇದನ್ನು ಬೇರೆಯವ್ರಿಗೆ ಕೂಡ ನಾವು ಸೇಲ್ ಮಾಡ್ಬೋದು. ಇಲ್ಲ ಅಂದರೆ ನಾವು ಬ್ಲೌಸಲ್ಲೇ ಈ ರೀತಿ ಹೇಳ್ಬೇಕು, ಇದಕ್ಕೆ ಇದು ಚೆನ್ನಾಗಿ ಕಾಣಿಸುತ್ತೆ, ಈಗ ಟ್ರೆಂಡ್ ಇದೆ, ಈ ಥರ ಸ್ಟಿಚ್ ಮಾಡಿಸಿ ಅಂತ ಅವ್ರಿಗೆ ಹೇಳ್ಬೇಕು. ಅವ್ರಿಗೂ ಅಂದರೆ ಅವ್ರಿಗೆ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದರೆ ಈ ಥರ ಸಪ್ರೇಟಾಗಿ ತೊಗೊಂಡೋಗೋರು ಕೂಡ ಇರ್ತಾರೆ. ನಮ್ಮೂರ ಕಡೆ ತುಂಬ ಜನ ತೊಗೊಂಡೋಗ್ತಾರೆ. ಹಾಗಾಗಿ ನಾನು ಈ ಥರ ಎಲ್ಲ ಕಲರಲ್ಲೂ ಇವನ್ನ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತೀನಿ. ಇವಕ್ಕೆಲ್ಲ ನೋಡಿ, ನಾನೀಗ ಲೆಟ್ಕನ್ಸ್ ಒಂದೊಂದು ಸೈಡು ಮೂರು ಮೂರು ಬರೋ ಹಾಗೆ ಒಂದು ಸ್ವಲ್ಪ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಅಟ್ರ್ಯಾಕ್ಟ್ ಕಾಣೋ ಹಾಗೆ ನಾವು ಚೆನ್ನಾಗಿ ಸ್ಟಿಚ್ ಮಾಡಿಡೋದ್ರಿಂದ ಬೇರೆಯವರು ಕೂಡ ಅವನ್ನ ತೊಗೊಂಡು ಹೋಗ್ತಾರೆ. ಈಗ ನೋಡಿ, ವೈಟಲ್ಲಿ ತುಂಬ ಬಟ್ಟೆ ಉಳಿದಿತ್ತು. ನಾನು ತುಂಬಾ ಇವನ್ನ ಹೊಲಿದು ಸೇಲ್ ಮಾಡಿದ್ದೀನಿ. ಒಂದು 8ರಿಂದ 10 ಪೀಸು ರೆಡಿಯಾಗಿದೆ. ಅದಕ್ಕೆ ಇದರದ್ದೇ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.